ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ಅಜ್ಜನ ವಯಸ್ಸು ಬರೋಬ್ಬರಿ ನೂರ ಇಪ್ಪತ್ತೊಂಬತ್ತು ವರ್ಷ. ಇವರ ಬಗ್ಗೆ ಸಾಕಷ್ಟು ಜನಗಳಿಗೆ ಗೊತ್ತೇ ಇಲ್ಲ. ಇವರ ಬಗ್ಗೆ ಗೊತ್ತಿರುವ ಜನಗಳು ಇವರನ್ನು ಆರಾಧನೆ ಮಾಡ್ತಾರೆ, ಪ್ರತಿದಿನ ಪೂಜಿಸ್ತಾರೆ. ಇವರಿಗೆ ನೂರ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾದರೂ ಕೂಡ ಸೂಪರ್ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಈ ಅಜ್ಜನ ಹಿನ್ನೆಲೆ ಕೇಳಿದರೆ ಖಂಡಿತ ಎದ್ದು ನಿಂತು ಸಲ್ಯೂಟ್ ಮಾಡ್ತೀರಾ ಮತ್ತು ಬದುಕಿದರೆ ಇವರ ರೀತಿನೇ ಬದುಕಬೇಕು ಅಂತ ಹೇಳ್ತೀರಾ. ನೂರ ಇಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ಇವರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಾ? ಇವರನ್ನು ಭಾರತ ದೇಶದ ಗಾಡ್ ಫಾದರ್ ಅಂತಾನೆ ಕರೀತಾರೆ. ಇತ್ತೀಚೆಗಷ್ಟೇ ಕುಂಭಮೇಳಕ್ಕೆ ಬುಲೆಟ್ ಬೈಕಲ್ಲಿ ಬರ್ತಾರೆ ಅಂದ್ರೆ ನೀವೇ ಲೆಕ್ಕ ಹಾಕಬಹುದು ಇವರು ಎಷ್ಟು ಫಿಟ್ ಅಂಡ್ ಫೈನ್ ಆಗಿದ್ದಾರೆ ಅಂತ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಮೂಲ್ಯವಾದ ಹತ್ತು ನಿಮಿಷ ಸಮಯವನ್ನು ಈ ವಿಡಿಯೋಗೆ ಕೊಡಿ. ನಂತರ ನೀವೇ ಇಷ್ಟಪಟ್ಟು ವಿಡಿಯೋಗೆ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಹಾಗೆ ಶೇರ್ ಕೂಡ ಮಾಡ್ತೀರಾ ಅಂತ ಭರವಸೆ ಇದೆ. ಈ ರೀತಿಯ ವ್ಯಕ್ತಿಗಳನ್ನು ಹಿಂದೆ ಯಾರು ನೋಡಿಲ್ಲ, ಮುಂದೆ ನೋಡ್ತಾರೋ ಗೊತ್ತಿಲ್ಲ, ಆದರೆ ಈಗ ಮಾತ್ರ ಇವರೇ ಪ್ರಪಂಚದ ಕಿಂಗ್. ಸ್ನೇಹಿತರೆ, ಈ ನೂರ ಇಪ್ಪತ್ತೊಂಬತ್ತು ವರ್ಷದ ಅಜ್ಜನ ಹೆಸರು ಸ್ವಾಮಿ ಶಿವಾನಂದ. ಭಾರತ ದೇಶದ ಅತ್ಯಂತ ಹಿರಿಯ ಯೋಗ ಶಿಕ್ಷಕರು. ನೂರ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾದರೂ ಇವರು ಯೋಗ ಮಾಡ್ತಾರಾ ಅಂತ ನೀವು ಕೇಳ್ತಾ ಇರ್ಬೋದು. ಈಗಲೂ ಇವರು ಯುವಕರಂತೆ ಯೋಗ ಮಾಡ್ತಾರೆ. ಕೆಲವು ವರ್ಷಗಳ ಹಿಂದೆ ನಡೆದ ಇಂಟರ್ ನ್ಯಾಷನಲ್ ಯೋಗ ಕಾಂಪಿಟೇಷನ್ ಅಲ್ಲಿ ಹತ್ತು ಲಕ್ಷ ಯೋಗ ಸ್ಪರ್ಧಿಗಳ ಜೊತೆ ಕಾಂಪೀಟ್ ಮಾಡಿ ಫಸ್ಟ್ ಪ್ರೈಸ್ ತಗೊಂತಾರೆ. ಸ್ನೇಹಿತರೆ, ಇವರು ಕುಂಭಮೇಳ ಶುರುವಾದ ಮೊದಲ ದಿನವೇ ಪುಣ್ಯ ಸ್ನಾನ ಮಾಡೋದಕ್ಕೆ ಕುಂಭಮೇಳಕ್ಕೆ ಬರ್ತಾರೆ. ಇವರು ಬಂದಿದ್ದು ಬುಲೆಟ್ ಬೈಕಲ್ಲಿ. ಅಧಿಕಾರಿಗಳು ಇವರನ್ನು ತಡೆದು, ನಿಮಗೆ ತುಂಬಾ ವಯಸ್ಸಾಗಿದೆ, ದಯವಿಟ್ಟು ಬೈಕನ್ನು ಓಡಿಸಬೇಡಿ, ಎಲ್ಲಿ ನಿಮ್ಮ ಲೈಸೆನ್ಸ್ ತೋರಿಸಿ ಅಂತ ಕೇಳ್ತಾರೆ. ಲೈಸೆನ್ಸ್ ನೋಡಿದ ಅಧಿಕಾರಿಗಳು, ಸ್ವಾಮಿ ಶಿವಾನಂದ ಅವರೇ ನೀವಾ? ನಾವೆಲ್ಲರೂ ನಿಮ್ಮ ದೊಡ್ಡ ಅಭಿಮಾನಿಗಳು, ಬನ್ನಿ ನಾವೇ ನಿಮ್ಮನ್ನು ಕುಂಭಮೇಳಕ್ಕೆ ಕರ್ಕೊಂಡು ಹೋಗಿ ಮತ್ತೆ ಕರ್ಕೊಂಡು ವಾಪಸ್ ಬರ್ತೇವೆ ಅಂತ ಹೇಳ್ತಾರೆ. ಆದರೆ ಸ್ವಾಮಿ ಶಿವಾನಂದ ಅವರು, ದಯವಿಟ್ಟು ನೀವು ತೊಂದರೆ ತಗೋಬೇಡಿ, ನಾನು ಜನಗಳ ಜೊತೆಗೆ ಹೋಗ್ತೇನೆ, ಜನಗಳ ಜೊತೆಗೆ ವಾಪಸ್ ಬರ್ತೇನೆ ಅಂತ ಹೇಳಿ ಜನರ ಜೊತೆ ಸಾಮಾನ್ಯರಂತೆ ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನ ಮಾಡಿ ಬರ್ತಾರೆ. ಸ್ವಾಮಿ ಶಿವಾನಂದ ಅವರು ಭಾರತ ದೇಶ ಮತ್ತು ಇಡೀ ಪ್ರಪಂಚಕ್ಕೆ ಹಿರಿಯ ಜೀವಿ. ಇವರನ್ನು ಸೂಪರ್ ಸಿಟಿಸನ್ ಅಂತ ಕರೀತಾರೆ. ಸ್ನೇಹಿತರೆ, ಸ್ವಾಮಿ ಶಿವಾನಂದ ಅವರ ಬಳಿ ಅಫಿಷಿಯಲ್ ಬರ್ತ್ ಸರ್ಟಿಫಿಕೇಟ್ ಕೂಡ ಇದೆ. ನೀವು ನೋಡ್ತಾ ಇರಬಹುದು, ಎಂಟು ಎಂಟು ಸಾವಿರದ ಎಂಟುನೂರ ತೊಂಬತ್ತಾರು. ಸ್ನೇಹಿತರೆ, ಈ ಬರ್ತ್ ಸರ್ಟಿಫಿಕೇಟ್ ಗೋರ್ಮೆಂಟಿಂದನೇ ಅಪ್ರೂವ್ ಕೂಡ ಆಗಿದೆ. ಸ್ವಾಮಿ ಶಿವಾನಂದ ಅವರು ಜೀವಿಸುತ್ತಾ ಇರೋದು ಪುಣ್ಯಕ್ಷೇತ್ರವಾದ ವಾರಣಾಸಿಯಲ್ಲಿ. ಸುಮಾರು ನೂರು ವರ್ಷದಿಂದ ವಾರಣಾಸಿಯಲ್ಲೇ ಜೀವನ ಮಾಡ್ತಾ ಇದ್ದಾರೆ. ವಾರಣಾಸಿಯಲ್ಲೇ ಬದುಕು ಕಟ್ಟಿಕೊಂಡಿದ್ದಾರೆ. ವಾರಣಾಸಿಯಲ್ಲಿ ಪ್ರತಿದಿನ ಸಾವಿರಾರು ಯುವಕ ಯುವತಿಯರಿಗೆ, ಹಿರಿಯರಿಗೆ, ಕಿರಿಯರಿಗೆ ಉಚಿತ ಯೋಗ ತರಬೇತಿ ಕೊಡ್ತಾರೆ. ಕಳೆದ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸ್ವಾಮಿ ಶಿವಾನಂದ ಅವರಿಗೆ ಭಾರತ ದೇಶದ ಅತ್ಯಂತ ಪ್ರೆಸ್ಟೀಜಿಯಸ್ ಅವಾರ್ಡ್ಗಳಲ್ಲಿ ಒಂದಾದ ಪದ್ಮಶ್ರೀ ಅವಾರ್ಡ್ ಕೂಡ ಸಿಗುತ್ತೆ. ಇವರು ಮಾಡಿರುವ ಸಾಧನೆ ಒಂದೆರಡಲ್ಲ, ಹೇಳ್ತಾ ಹೋದರೆ ಒಂದು ದಿನವೂ ಸಾಕಾಗಲ್ಲ. ಇವರ ವಯಸ್ಸು, ಸಾಧನೆ ಎರಡನ್ನು ಪರಿಗಣಿಸಿ ಪದ್ಮಶ್ರೀ ಪ್ರಶಸ್ತಿ ಕೊಡ್ತಾರೆ. ಸ್ನೇಹಿತರೆ, ಇವರು ಭಾರತ ದೇಶಾದ್ಯಂತ ಪ್ರಯಾಣ ಮಾಡಿ ಯೋಗ ಕಲಿಯುವಂತೆ ಪ್ರೇರೇಪಿಸ್ತಾರೆ. ಯೋಗ ಕಲಿಕೆಯಲ್ಲಿ ಜಾತಿ, ಮತ, ಭೇದ ಭಾವ ಇಲ್ಲ.
ಯೋಗ ಎಲ್ಲರೂ ಕಲಿಯಬೇಕು. ಸ್ವಂತ ಜೀವನ ರೂಪಿಸಿಕೊಳ್ಳೋದಕ್ಕೆ ಯೋಗ ಕಲಿಯಿರಿ, ಬೇರೆ ಯಾವುದಕ್ಕೂ ಬೇಡ. ಯೋಗ ಕಲಿಕೆಯಿಂದ ಇಡೀ ಜೀವನವೇ ಬದಲಾಗಿ ಹೋಗುತ್ತೆ, ಒಳ್ಳೆ ಗುಣ ಸಂಸ್ಕಾರ ಕೂಡ ಬರುತ್ತೆ ಅಂತ ಸ್ವಾಮಿ ಶಿವಾನಂದ ಅವರು ಹೇಳ್ತಾರೆ. ಸ್ವಾಮಿ ಶಿವಾನಂದ ಅವರು ಕೇವಲ ಯೋಗ ಕಲಿಸಿಕೊಡೋದಿಲ್ಲ, ಯೋಗದ ಜೊತೆ ಮನುಷ್ಯ ಪ್ರತಿದಿನ ಏನು ತಿನ್ನಬೇಕು, ಏನು ತಿನ್ನಬಾರದು, ತೂಕ ಹೇಗೆ ಇಳಿಸಿಕೊಳ್ಳಬೇಕು, ತೂಕ ಹೇಗೆ ಹೆಚ್ಚಿಸಬೇಕು, ಡಯಟ್ ಹೇಗೆ ಮಾಡಬೇಕು ಅಂತ ಪಾಠ ಕೂಡ ಮಾಡ್ತಾರೆ. ಸ್ವಾಮಿ ಶಿವಾನಂದ ಅವರು ಇಲ್ಲಿಯವರೆಗೂ ಬರೋಬ್ಬರಿ ತ್ರೀ ಮಿಲಿಯನ್ ಜನಗಳಿಗೆ ಯೋಗ ಕಲಿಸಿಕೊಟ್ಟಿದ್ದಾರೆ. ಮೂರು ಮಿಲಿಯನ್ ಅಂದರೆ ಬರೋಬ್ಬರಿ ಮೂವತ್ತು ಲಕ್ಷ ಜನಗಳಿಗೆ ಯೋಗ ಕಲಿಸಿದ್ದಾರೆ. ಕಷ್ಟಕರ ಯೋಗ ಮಾಡೋದನ್ನು ಅತ್ಯಂತ ಸುಲಭ ವಿಧಾನದಲ್ಲಿ ಹೇಳಿಕೊಡ್ತಾರೆ. ಯೋಗ ಮಾಡೋಕೆ ಬರಲ್ಲ, ಯೋಗ ಏನು ಅಂತ ಗೊತ್ತೇ ಇಲ್ಲದವರು ಕೂಡ ಇವರ ಬಳಿ ಯೋಗ ಕಲಿತು ಮಾಸ್ಟರ್ಸ್ಗಳಾಗಿದ್ದಾರೆ. ವರ್ಲ್ಡ್ಸ್ ಬುಕ್ ಆಫ್ ರೆಕಾರ್ಡ್ಸ್ ಪ್ರಕಾರ ಸ್ವಾಮಿ ಶಿವಾನಂದ ಅವರೇ ಪ್ರಪಂಚದ ಓಲ್ಡೆಸ್ಟ್ ಮ್ಯಾನ್ ಅಂತ ಹೇಳ್ತಾರೆ. ಪ್ರಪಂಚದಲ್ಲಿ ಇವರನ್ನು ಬಿಟ್ಟರೆ ಬೇರೆ ಯಾರು ಕೂಡ ಅಫಿಷಿಯಲ್ ಆಗಿ ನೂರ ಇಪ್ಪತ್ತೊಂಬತ್ತು ವರ್ಷ ಮೇಲ್ಪಟ್ಟು ಇರೋದು ಸಾಬೀತಾಗಿಲ್ಲ. ಸ್ನೇಹಿತರೆ, ಇವರು ಮಾತನಾಡುವ ಭಾಷೆ ಹಿಂದಿ, ಆದರೆ ಇವರಿಗೆ ಹತ್ತಕ್ಕೂ ಹೆಚ್ಚು ಭಾಷೆ ಮಾತನಾಡೋದಕ್ಕೆ ಬರುತ್ತೆ. ಇಂಗ್ಲಿಷ್ ಭಾಷೆ ಅಂತೂ ತುಂಬ ಫ್ಲೂಯೆಂಟ್ ಆಗಿ ಬರುತ್ತೆ. ಜನಗಳ ಜೊತೆ ಮಾತನಾಡುತ್ತಲೇ ಎಲ್ಲ ಭಾಷೆಯನ್ನು ಕಲಿತಿದ್ದೇನೆ ಅಂತ ಹೇಳ್ತಾರೆ. ಸ್ವಾಮಿ ಶಿವಾನಂದ ಅವರು ಇಲ್ಲಿಯವರೆಗೂ ಹದಿಮೂರು ಸಾವಿರ ಪುಸ್ತಕಗಳನ್ನು ಓದಿದ್ದಾರಂತೆ ಮತ್ತು ನೂರಾರು ಪುಸ್ತಕಗಳನ್ನು ಬರೆದಿದ್ದಾರೆ ಅಂತ ಕೂಡ. ಇವರು ಓದುವ ಮತ್ತು ಬರೆಯುವ ಪುಸ್ತಕಗಳು ಯೋಗ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿರುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸ್ವಾಮಿ ಶಿವಾನಂದ ಅವರ ಜೀವನ ಚರಿತ್ರೆಯ ಚಲನಚಿತ್ರ ಕೂಡ ಬೆಳ್ಳಿ ತೆರೆಗೆ ಬರಲು ಸಜ್ಜಾಗಿದೆ ಅಂತ ಸಾಕಷ್ಟು ಸುದ್ದಿಗಳು ವೈರಲ್ ಆಗ್ತಾ ಇದೆ. ಇದು ನಿಜನ ಸುಳ್ಳು ಇಂದಿಗೂ ತಿಳಿದು ಬಂದಿಲ್ಲ. ನೂರ ಇಪ್ಪತ್ತೊಂಬತ್ತು ವರ್ಷ ಹೇಗೆ ಬದುಕಿದ್ದಾರೆ, ಇವರ ಜೀವನದ ಗುಟ್ಟು ಏನಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ಪ್ರಶ್ನೆನ ಸ್ವಾಮಿ ಶಿವಾನಂದ ಅವರಿಗೆ ಕೇಳಿದಾಗ ಶಿವಾನಂದ ಅವರ ಕೊಟ್ಟ ಉತ್ತರ ಏನು ಗೊತ್ತಾ? ಸ್ವಾಮಿ ಶಿವಾನಂದ ಅವರು, ನನ್ನ ಹತ್ತಿರ ಹಣವಿಲ್ಲ, ದೇಣಿಗೆ ಇಲ್ಲ, ಯಾವುದೇ ಆಸೆಗಳಿಲ್ಲ, ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಎಣ್ಣೆ ಮುಟ್ಟಿಲ್ಲ, ಉಪ್ಪು ತಿಂದಿಲ್ಲ, ಹಾಲು ಕುಡ್ದಿಲ್ಲ, ಹಣ್ಣು ತಿಂದಿಲ್ಲ, ರಾತ್ರಿ ಬಿಟ್ಟರೆ ಬೆಳಗ್ಗೆ ನಾನು ಯಾವತ್ತೂ ಮಲಗಿಲ್ಲ. ಇದ್ರ ಜೊತೆ ನೂರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇರುವ ಯೋಗ. ಇದಿಷ್ಟು ಕಾರಣಗಳಿಂದ ನಾನು ನೂರ ಇಪ್ಪತ್ತೊಂಬತ್ತು ವರ್ಷದಿಂದ ಜೀವಿಸುತ್ತಾ ಇದ್ದೇನೆ, ಆರೋಗ್ಯವಾಗಿದ್ದೇನೆ. ಸ್ನೇಹಿತರೆ, ಸ್ವಾಮಿ ಶಿವಾನಂದ ಅವರು ಮದುವೆ ಆಗಿಲ್ಲ. ನೂರ ಇಪ್ಪತ್ತೊಂಬತ್ತು ವರ್ಷ ಆದರೂ ಹಾಸ್ಪಿಟಲ್ ಮುಖ ನೋಡಿಲ್ಲ. ಹುಟ್ಟಿದಾಗಿಂದಲೂ ಒಂದು ಮಾತ್ರೆ ಕೂಡ ತಗೊಂಡಿಲ್ಲ. ಆರೋಗ್ಯದಲ್ಲಿ ಯಾವುದೇ ರೀತಿಯ ಏರುಪೇರು ಆಗಿಲ್ಲ. ಸ್ನೇಹಿತರೆ, ಇವರಿಗೆ ಒಂದು ದಿನವೂ ಜ್ವರ ಬಂದಿಲ್ಲ, ಶೀತ ಕೆಮ್ಮು ಆಗಿಲ್ಲ ಅಂತ ಕೂಡ ಸಾಬೀತಾಗಿದೆ. ಸ್ವಾಮಿ ಶಿವಾನಂದ ಅವರು ಏನು ಹೇಳ್ತಾರೆ ಅಂದರೆ, ಜೀವನದಲ್ಲಿ ನಾನು ಕಂಡ ಕಷ್ಟಗಳು ಬೇರೆ ಯಾರು ಕೂಡ ಕಂಡಿಲ್ಲ, ಆದರೂ ತುಂಬ ಕಾನ್ಫಿಡೆಂಟ್ ಆಗಿ ಕಷ್ಟಗಳನ್ನು ನಾನು ಎದುರಿಸಿದ್ದೇನೆ. ಸಾವಿರದ ಎಂಟುನೂರ ತೊಂಬತ್ತಾರನೇ ಇಸವಿ ವೆಸ್ಟ್ ಬೆಂಗಾಲ್ ರಾಜ್ಯದ ಕೋಲ್ಕತ್ತಾ ನಗರದಲ್ಲಿ ಸ್ವಾಮಿ ಶಿವಾನಂದ ಅವರು ಜನಿಸ್ತಾರೆ. ತುಂಬ ಬಡತನದ ಕುಟುಂಬ.
ಶಿವಾನಂದ ಅವರು ಚಿಕ್ಕ ವಯಸ್ಸಿರುವಾಗಲೇ ತಂದೆ ತಾಯಿ ತೀರಿಕೊಳ್ತಾರೆ. ನಂತರದ ದಿನಗಳಲ್ಲಿ ಬ್ರಿಟಿಷರ ಮನೆಗೆ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ಬ್ರಿಟಿಷರ ಕಾಟ ತಡೆಯಲಾರದೆ ಸ್ವಂತ ಬದುಕು ಕಟ್ಟಿಕೊಳ್ಳೋದಕ್ಕೆ ಚಿಕ್ಕ ವಯಸ್ಸಿನಲ್ಲೇ ವಾರಣಾಸಿಗೆ ಬರ್ತಾರೆ. ವಾರಣಾಸಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾ ಯೋಗ ಕಲಿಯುತ್ತಾ ಹೊಸ ಬದುಕು ಆರಂಭ ಮಾಡ್ತಾರೆ. ಇಪ್ಪತ್ತನೇ ವಯಸ್ಸಿನಲ್ಲಿ ಯೋಗ ಶಿಕ್ಷಕರಾಗಿ ಹೊಸ ಜೀವನ ಆರಂಭ ಮಾಡ್ತಾರೆ. ಭಾರತ ದೇಶದ ವಾರಣಾಸಿಯನ್ನು ನೋಡೋದಕ್ಕೆ ಬರ್ತಾ ಇದ್ದ ಸಾಕಷ್ಟು ವಿದೇಶಿಗರಿಗೂ ಕೂಡ ಭಾರತ ದೇಶದ ಸಂಸ್ಕೃತಿ, ಯೋಗ ಬಗ್ಗೆ ಪಾಠ ಮಾಡಲು ಶುರು ಮಾಡ್ತಾರೆ. ವಿದೇಶಿಗರಿಗೆ ಯೋಗ ಮಾಡೋದಾಗಲಿ ಯೋಗದ ಬಗ್ಗೆ ಗೊತ್ತೇ ಇರಲಿಲ್ಲ. ಮೊದಲ ಬಾರಿ ಶಿವಾನಂದ ಅವರೇ ಹೇಳಿಕೊಟ್ಟಿದ್ದು. ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸವಿಯಿಂದ ಒಂದು ನಿರ್ಧಾರ ಮಾಡ್ತಾರೆ, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರಿಗೂ ಯೋಗ ಕಲಿಸಬೇಕು ಅಂತ. ಪ್ರಪಂಚಾದ್ಯಂತ ಪ್ರಯಾಣ ಮಾಡಿ ಯೋಗ ಕಲಿಸಿಕೊಡಲು ಆರಂಭ ಮಾಡ್ತಾರೆ. ಸ್ವಾಮಿ ಶಿವಾನಂದ ಅವರು ಬರೋಬ್ಬರಿ ಎಪ್ಪತ್ತೈದು ದೇಶಗಳಿಗೆ ಹೋಗಿ ಯೋಗ ಕಲಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಎಪ್ಪತ್ತೈದು ದೇಶಗಳಿಗೆ ಇವರು ಸ್ವಂತ ದುಡ್ಡು ಖರ್ಚು ಮಾಡಿಕೊಂಡು ಹೋಗಿಲ್ಲ, ಯಾಕಂದ್ರೆ ಇವರ ಬಳಿ ದುಡ್ಡೇ ಇಲ್ಲ. ಆ ದೇಶದ ಸರ್ಕಾರಗಳು ತಮ್ಮ ದೇಶಕ್ಕೆ ಸ್ವಾಮಿ ಶಿವಾನಂದ ಅವರನ್ನು ಕರೆಸಿಕೊಂಡು ಯೋಗ ಕಲಿಸಿಕೊಡಿ ಅಂತ ಕೇಳಿಕೊಳ್ಳುತ್ತಾರೆ. ಸ್ವಾಮಿ ಶಿವಾನಂದ ಅವರಿಗೆ ಬೇಕಿರುವ ಎಲ್ಲಾ ಫೆಸಿಲಿಟಿಯನ್ನು ಆ ದೇಶದ ಸರ್ಕಾರ ಮಾಡುತ್ತೆ. ಸ್ನೇಹಿತರೆ, ಇವರು ಪ್ರತಿನಿತ್ಯ ಆಹಾರ ಏನು ಸೇವನೆ ಮಾಡ್ತಾರೆ ಗೊತ್ತಾ? ಬೆಳಗ್ಗೆ ಎರಡು ಚಪಾತಿ, ಮಧ್ಯಾಹ್ನ ಕೇವಲ ಅನ್ನ, ಬರೀ ಅನ್ನ, ಸಾರು ರಸಂ ಮೊಸರು ಏನೂ ಅಲ್ಲ, ಕೇವಲ ಅನ್ನ ಅಷ್ಟೆ. ಮತ್ತೆ ರಾತ್ರಿ ಒಂದು ಚಪಾತಿ. ಪ್ರತಿದಿನ ಮೂರು ಲೀಟರ್ ಬಾವಿ ನೀರು ಕುಡಿತಾರೆ. ಸ್ವಾಮಿ ಶಿವಾನಂದ ಅವರು ಏನ್ ಹೇಳ್ತಾರೆ ಗೊತ್ತಾ? ನನಗೆ ಇನ್ನು ಕೇವಲ ನೂರ ಇಪ್ಪತ್ತೊಂಬತ್ತು ವರ್ಷ, ಇಷ್ಟು ಬೇಗ ಸಾಯೋದು ಅಂದರೆ ಏನರ್ಥ? ನಾನು ಇನ್ನು ತುಂಬ ಕಾಲ ಬದುಕಬೇಕು, ಹೆಚ್ಚು ಸಾಧನೆ ಮಾಡಬೇಕು. ನೂರ ನಲವತ್ನಾಲ್ಕು ವರ್ಷ ಆದ ಮೇಲೆ ಬರುವ ಮತ್ತೊಂದು ಕುಂಭಮೇಳವನ್ನು ನಾನು ನೋಡಬೇಕು, ಪುಣ್ಯ ಸ್ನಾನ ಮಾಡಬೇಕು, ನಾನಿನ್ನು ಕೋಟ್ಯಾಂತರ ಜನಗಳಿಗೆ ಯೋಗ ಹೇಳಿಕೊಡಬೇಕು ಅಂತ ಹೇಳ್ತಾರೆ. ಸ್ವಾಮಿ ಶಿವಾನಂದ ಅವರ ದೇಹದ ಅಂಗಾಂಗಗಳ ಆರೋಗ್ಯ ಹದಿನೈದರಿಂದ ಇಪ್ಪತ್ತು ವರ್ಷದ ಯುವಕರಲ್ಲಿ ಇರುವ ಆರೋಗ್ಯದ ರೀತಿ ಇದೆ. ಸ್ನೇಹಿತರೆ, ಸ್ವಾಮಿ ಶಿವಾನಂದ ಅವರನ್ನು ನೋಡಿದರೆ ಖಂಡಿತವಾಗಿಯೂ ಎಂಥವರಿಗಾದರೂ ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮುತ್ತಾರೆ. ಇವರ ರೀತಿ ಬದುಕೋದಕ್ಕೆ, ಜೀವನ ಮಾಡೋದಕ್ಕೆ ಸಾಮಾನ್ಯ ಮನುಷ್ಯರಿಗೆ ಖಂಡಿತವಾಗಿಯೂ ಆಗೋದೇ ಇಲ್ಲ. ಆದರೆ ಸಾಧನೆ ಮಾಡೋದಕ್ಕೆ ಇವರನ್ನು ಸ್ಫೂರ್ತಿಯಾಗಿ ತಗೋಬೋದು. ದೇವರು ಇವರಿಗೆ ಇನ್ನೂ ಹೆಚ್ಚು ಆರೋಗ್ಯ, ಆಯಸ್ಸು ಕೊಡಲಿ. ನೂರ ನಲವತ್ನಾಲ್ಕು ವರ್ಷ ಆದ ಮೇಲೆ ಬರುವ ಮತ್ತೊಂದು ಕುಂಭಮೇಳವನ್ನು ಸ್ವಾಮಿ ಶಿವಾನಂದ ಅವರು ಕಣ್ಣಾರೆ ನೋಡಿ ಪುಣ್ಯ ಸ್ನಾನ ಮಾಡಲಿ ಅಂತ ದೇವರಲ್ಲಿ ಬೇಡಿಕೊಳ್ಳೋಣ. ಪ್ರಪಂಚದ ಏಕೈಕ ಹಿರಿಯ ಜೀವಿ ಮತ್ತು ಪ್ರಪಂಚದ ಏಕೈಕ ಹಿರಿಯ ಯೋಗ ಶಿಕ್ಷಕರಾಗಿರುವ ಸ್ವಾಮಿ ಶಿವಾನಂದ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.